Audio Jungle.
Logo ಲಗಾಕ್ ನಿಂದು.
ಹ್ಮ್ ಮಾತಾಡ್ರಿ.
ಈ ಕಡೆ ನೋಡ್ರಿ.
ಈ ಕಾರ್ಡ್ ನೋಡ್ರಿ.
ಘೋಷಣೆ ಗಿಷಣೆ ಹಾಕ್ತೀರನ?
ಘೋಷಣೆ ಇಲ್ಲ ಅನಸ್ತದ್ರಿ.
ಧಿಕ್ಕಾರ ಗಿಕ್ಕಾರ ಏನು ಘೋಷಣೆ ಹಾಕ್ತೀರಿ?
ಏನು?
ಏನಿಲ್ಲ ಅಲ್ಲ.
ಹಾಕೋ ಟೈಮಿಗೆ ಹಾಕೋ.
ಗೌಡ್ರ ಮುಂದೆ ಹೋಗ್ಬ್ಯಾಡ್ರಿ. ಹೆಂಗ್?
ನಾವು ಮೊದ್ಲಾದ್ರೂ ಮನವಿ ಪತ್ರ ಕೊಟ್ಟು ಹೋಗಿದ್ದೀವ್ರಿ.
तू लगा माइक माइक लगा.
ಮೊದ್ಲಾದ್ರೂ ನಮಸ್ತೆ,
ಹಾಂ, ಹೇಳಿ.
ಲೋಗೋ ಲಗಂಗಿಲ್ಲ, ಲೋಗೋ ಲಗಂಗಿಲ್ಲ, ಚೋಪ್ ಜರ ಕಥಾ.
ನಾವು ಮೊದ್ಲಾದ್ರೂ ಮನವಿ ಪತ್ರ ಕೊಟ್ಟು ಹೋಗಿದ್ದೇವ್ರಿ. ಕೊಟ್ಟು ಹೋಗಿದ್ದಕ್ಕ ಅವ್ರು ಅವಾಗಾದ್ರೂ ನಮಗ ಹಕ್ಕು ಪತ್ರ ಕೊಡ್ತೀನಿ ಅಂತೇಳಿ ಮಾತಾಡಿದ್ದರಿ. ಈಗ ಮತ್ತ್ ಮನವಿ ಪತ್ರ ಕೊಟ್ಟಿದ್ದೀವ್ರಿ. ಇವ್ರು ಈಗಾದ್ರೂ ಮನವಿ ಪತ್ರ ಕೊಟ್ಟಿದ್ದೀವ್ರಿ. ಅವ್ರು ಸಾಯಂಕಾಲವರೆಗೂ ನಮ್ಗೆ ಹಕ್ಕು ಪತ್ರ ಕೊಡ್ತೀನಿ ಅಂತೇಳಿ ಮಾತಾಡಿದ್ದಾರೆ. ಸಾಯಂಕಾಲವರೆಗೂ ಏನಾದ್ರೂ ಕೊಡ್ಲಿಲ್ಲ ಅಂದ್ರೆ ನಾವು ಮುಂದೆ ನಾವು ಮ ಉಗ್ರ ಹೋರಾಟವನ್ನು ಮಾಡ್ಬೇಕಾಗುತ್ತೆ ರೀ.
ಎಲ್ಲ ಸಲ ಮನೆ ಕೊಟ್ರಂತ ಹೇಳ್ತಾರಲ್ಲ ಏನಕ್ಕೆ ನಿಮಗೆಲ್ಲ ಮನೆ?
ಯಾರು ಸುಳ್ಳ್ರಿ, ಇನ್ನ ತನ ಕೊಟ್ಟೇ ಇಲ್ರಿ ಅವ್ರು ನಮಗ. ಬರೇ ಕೊಡ್ತೀನಿ ಅಂತೇಳಿ ಬರೇ ಆಶ್ವಾಸನೆ ಹೇಳ್ಯಾರಿ ಅಷ್ಟೇ ರೀ ಅವ್ರು.
ಮತ್ತು ನಿಮ್ಗೆ ಬೇರೆ ಬೇರೆ ಕಾಲನಿ ಕೊಡ್ಬೇಕಂತ ಅದು ನಾನು ಸಪರೇಟ್ ಕೊಡ್ಬೇಕು.
ಯಾರಿಗೆ?
ಅವರು ಒಂದೇ ಕಡೆ ಕೊಡ್ತೀನಿ ಅಂತೇಳಿ ಮಾತ್ ಮಾತಾಡ್ಲಾತಾರಿ.
ಹಾಂ ಹಾಂ
ನಮಗ್ ಒಂದೇ ಕಡೆ ಬೇಡ ಅಂತ ಹೇಳಾಕತ್ತೀವ್ರಿ.
ಹಾಂ.
ಮೂರ್ ಫ್ಯಾಮ್ಲಿ ಇದ್ರೆ ಒಂದ್ ನಮ್ದು. ಯಾಕಂದ್ರ ನಾವು ಜನರ ಮಧ್ಯೆ ನಾವು ಬೆಳಿಬೇಕು ಅಂತ ನಮ್ಗ ಆಸೆ ಇರೋದು. ಆ ನೀವು ಒಂದೇ ನಮ್ದೊಂದು ಕಾಲನಿ ಮಾಡ್ತೀನಿ ಅಂತೇಳಿ ಮಾಡ್ತೇ ಮಾತಾಡ್ತೀರಾ. ಆ ಕಾಲನಿಗೆ ಎಂತ ಹೆಸರು ಇಡ್ತಾರೆ ಅಂತ ನಿಮಗೂ ಗೊತ್ತು. ಆ ಆ ಕಾಲನಿಗೆ ಚಕ್ಕ ಕಾಲನಿ ಅಂತಾರೆ, ಹಿಜಡ ಕಾಲನಿ ಅಂತಾರೆ, ಜೋಗಪ್ಪಗಳ ಕಾಲನಿ ಅಂತಾರೆ.
ಹೇಳ್ರಿ ಅದನ್ನು. ಹಾಂ.
ಈ ತರ ನಮಗ್ ಬೇಡ.
ಹ್ಞೂ.
ನಾವು ಈ ಇಷ್ಟು ದಿನ ಬೇರೆಯವ್ರ ಕೈಲಿ ಅನ್ಸ್ಕೊಂಡು ಸಾಕಾಗಿದೆ. ಇನ್ನು ಮೇರೆ ಆದ್ರೂ ನಾವು ಮನುಷ್ಯರಾಗಿ ಬಾಳ್ಬೇಕು, ಎಲ್ಲಾರ ನಾಲ್ಕು ಜೊತೆ ನಾಲ್ಕು ಜನರ ಮಧ್ಯೆ ಬಾಳ್ಬೇಕು ಅನ್ನೋದು ನಮಗೂ ಆಸೆ ಇದೆ.
ನಿಮ್ಮ ಹೆಸರು?
ನನ್ನ ಹೆಸರು ಕಾಜಲ್ ಹಿರೇಮಠ ಅಂತ.
ಹ್ಞೂ.